ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಎಂಟನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಷ್ಕೃತ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಭಾಗ ಎರಡರ ಪುಸ್ತಕ ಇದು. ಈ ಒಂದು ಭಾಗ ಎರಡರ ಪುಸ್ತಕದಲ್ಲಿ ನಾವು ನೋಡಿದರೆ ಈ ಒಂದು ತರಗತಿಯಲ್ಲಿ ಈ ಒಂದು ವಿಡಿಯೋದಲ್ಲಿ ಇಲ್ಲಿ ನೋಡಿ, ಅಧ್ಯಾಯ ಇಪ್ಪತ್ತು ಮಾನ್ಯಖೇಟದ ರಾಷ್ಟ್ರಕೂಟರು ಮತ್ತು ಕಲ್ಯಾಣದ ಚಾಲುಕ್ಯರು. ಓಕೆನಾ? ಈ ಒಂದು ಅಧ್ಯಯನದಲ್ಲಿ ಬರ್ತಕ್ಕಂತಹ ಅಭ್ಯಾಸಗಳ ಬಗ್ಗೆ ಯಾವ ರೀತಿಯ ನೋಟ್ಸ್ ಬೇಕು ನಾನು ತಿಳಿಸ್ತಾ ಹೋಗ್ತೇನೆ. ಅದೇ ರೀತಿ ಬಿಟ್ಟ ಸ್ಥಳಗಳು ಬಿಟ್ಟ ಸ್ಥಳಗಳು ಕೂಡ ಯಾವ ರೀತಿ ಬರಬೇಕು ನಾನು ತಿಳಿಸ್ತಾ ಹೋಗ್ತೇನೆ. ರೈಟ್? ಹಾಗೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟು ಹೋದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ಎಂಟನೇ ತರಗತಿ ಸಂಬಂಧಪಟ್ಟಂತ ಸಮಾಜ ವಿಜ್ಞಾನ ಕನ್ನಡಕ್ಕೆ ಸಂಬಂಧಪಟ್ಟಂತ ಅಭ್ಯಾಸ ವಿಡಿಯೋ ಮಾಡ್ತಾ ಇದ್ದೀನಿ. ಲಿಂಕ್ ಡಿಸ್ಕ್ರಿಪ್ಷನ್ ಇದೆ, ಅಲ್ಲಿ ಕ್ಲಿಕ್ ಮಾಡೋಕೆ ಆ ಎಲ್ಲ ವಿಡಿಯೋಗಳು ನೋಡ್ಬೋದು ಅಂತ ಹೇಳ್ತಾ, ಹಾಗೆ ಯಾವ ರೀತಿ ನೋಟ್ಸ್ ಬರೆಯೋಕೆ ತಿಳಿಸ್ತಾ ಹೋಗ್ತೇನೆ. ಬಿಟ್ಟ ಸ್ಥಳ ಮೊದಲು ತಿಳಿತಾ ಹೋಗೋಣ. ಇಲ್ಲಿ ಅಭ್ಯಾಸಗಳಂತಿದೆ. ಮೊದಲನೇ ಗಮನಕ್ಕೆ ಕೆಳಕಂಡ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ ಅಂತಿದೆ. ಓಕೆ, ಮೊದಲನೇ ಬಿಟ್ಟ ಸ್ಥಳ ನೋಡಿ, ರಾಷ್ಟ್ರಕೂಟರ ವಂಶದ ಸ್ಥಾಪಕ ಯಾರಂದ್ರೆ ಏನ? ದಂತಿದುರ್ಗ. ಓಕೆನಾ ಮಕ್ಕಳೇ? ರೈಟ್. ಆ ಅಂತ ಎರಡನೇದು, ರಾಷ್ಟ್ರಕೂಟರ ಅವನತಿಗೆ ಕಾರಣನಾದ ಕಲ್ಯಾಣದ ಚಾಲುಕ್ಯರ ಅರಸ ಯಾರಂದ್ರೆ ಏನ? ಎರಡನೇ ತೈಲಪ. ಓಕೆ, ಆ ನಂತರ ಮೂರನೇದು, ಕವಿ ರಹಸ್ಯ ಕೃತಿಯನ್ನು ಬರೆದವನು ಯಾರನ್ನ? ಹಲಾಯುಧ. ನಾಲ್ಕನೇದು ನೋಡಿ, ಪೊನ್ನನು ರಚಿಸಿದ ಪ್ರಸಿದ್ಧ ಕಾವ್ಯ ಯಾವಂದ್ರೆ? ಶಾಂತಿ ಪುರಾಣ. ಐದನೇದು, ಕಲ್ಯಾಣ ಚಾಲುಕ್ಯರ ಪ್ರಸಿದ್ಧ ದೊರೆ ಯಾರಂದ್ರೆ? ಆರನೇ ವಿಕ್ರಮಾದಿತ್ಯ. ಸಾಮಾಜಿಕ ಕ್ರಾಂತಿಯ ಹರಿಕಾರ ಎಂದು ಕರೆಯಿಸಿಕೊಂಡವರು ಯಾರಂದ್ರೆ? ಶ್ರೀ ಬಸವೇಶ್ವರರು. ಓಕೆನಾ? ಬಸವೇಶ್ವರನ ಸಾಮಾಜಿಕ ಕ್ರಾಂತಿ ಹರಿಕಾರ ಅಂತ ಕರಿತೀವಿ. ಇಲ್ಲಿ ನೋಡಿ ಮಕ್ಕಳೇ, ಬಿಟ್ಟ ಸ್ಥಳ ಅಂತಕ್ಕಂಥದ್ದು ಮುಗೀತು. ಈಗೇನ್ ಕೊಟ್ಟಿದ್ದಾರೆ ಎರಡನೇ ರೋಮನಕ್ಕೆ? ಸಂಕ್ಷಿಪ್ತವಾಗಿ ಉತ್ತರಿಸಿ ಅಂತ. ಈಗ ನೋಡ್ತಾವಣ ಯಾವ ರೀತಿ ನೋಡ್ಸೋಕೆ ತಿಳಿಸ್ತಾ ಹೋಗ್ತಾನೆ. ಇಲ್ಲಿ ನೋಡಿ ಮಕ್ಕಳೇ, ಚಿಕ್ಕನ ಅಕ್ಷರದಲ್ಲಿ ಇತಿಹಾಸ ಅಂತಕ್ಕಂಥದ್ದು, ಅಧ್ಯಯನ ಇಪ್ಪತ್ತು ಅಂತಕ್ಕಂಥದ್ದು ಚಿಕ್ಕನ ಅಕ್ಷರದಲ್ಲಿ ಬರ್ರಿ. ಅದಾದ ನಂತರ ಈ ಒಂದು ಅಧ್ಯಯನದ ಶೀರ್ಷಿಕೆ, ಅಧ್ಯಯನದ ಹೆಸರಿದೆಯಲ್ಲ, ಪಾಠದ ಹೆಸರಿದೆಯಲ್ಲ, ಮಾನ್ಯಖೇಟದ ರಾಷ್ಟ್ರಕೂಟರು ಮತ್ತು ಕಲ್ಯಾಣದ ಚಾಲುಕ್ಯರು ಅಂತಕ್ಕಂಥ ದಪ್ಪನ ಅಕ್ಷರ ಬರೆದು ಕೆಳಗಡೆ ಅಂಡರ್ಲೈನ್ ಮಾಡಿ. ಅದೇ ರೀತಿಯಾಗಿ ಈ ಒಂದು ಅಧ್ಯಯನದ ಅಭ್ಯಾಸ ಯಾವತ್ತು ಬರಿತಾ ಇರ್ತಾರ ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ ದಿನಾಂಕವನ್ನು ಬರಿತಾ ಹೋಗಿ. ಓಕೆ, ಅದಾನಂತರ ಅಭ್ಯಾಸಗಳಂತ ಬರೀರಿ. ಮೊದಲನೇ ರೋಮನಕ್ಕೆ ಬಿಟ್ಟ ಸ್ಥಳ ಇದೆಯಲ್ಲ ಅದು ಬರೀತಾ ಹೋಗಿ. ಅದಾದ ನಂತರ ಎರಡನೇ ರೋಮನಕ್ಕೆ ಸಂಕ್ಷಿಪ್ತವಾಗಿ ಉತ್ತರಿಸಿ ಇದು ಬರೀತಾ ಹೋಗಿ ಮಕ್ಕಳೇ. ಓಕೆ, ಇಲ್ಲಿ ಆರು ಬಿಟ್ಟ ಸ್ಥಳ ಅಂತಕ್ಕಂಥದ್ದಾಯ್ತು. ಈಗ ಏಳನೇ ಒಂದು ಪ್ರಶ್ನೆ ನೋಡಿದಾರೆ ಇಲ್ಲಿ ಏಳನೇದು, ರಾಷ್ಟ್ರಕೂಟರ ಆಡಳಿತ ವ್ಯವಸ್ಥೆ ಹೇಗಿತ್ತು ಅಂತ ಕೇಳಿದ್ರೆ ಉತ್ತರ ನೋಡಿ ಮಕ್ಕಳೇ, ರಾಷ್ಟ್ರಕೂಟರ ಆಡಳಿತದ ವ್ಯವಸ್ಥೆಗೆ ವ್ಯವಸ್ಥೆ ಬಗ್ಗೆ ನೋಡುವುದಾದ್ರೆ ಅಂತ ಕಂಡುಬರ್ದು. ಇಲ್ಲಿ ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗ್ತೇನೆ ನೋಡಿ. ಅರಸನು ಆಡಳಿತದ ಮುಖ್ಯಸ್ಥನಾಗಿದ್ದನು. ಯಾರು? ಅರಸ ಅಂತ ಮುಖ್ಯಸ್ಥನಾಗಿದ್ದ. ಅದ ನಂತರ ಅರಸರಿಗೆ ಸಹಾಯ ಮಾಡಲು ಮಂತ್ರಿಮಂಡಲವಿತ್ತು. ಸಹಾಯ ಮಾಡಕ್ಕೆ ಏನಿತ್ತು? ಮಂತ್ರಿಮಂಡಲವಿತ್ತು. ಆ ನಂತರ ಮಹಾಸಂಧಿ ವಿಗ್ರಹಿ ಎಂಬುವ ಮಂತ್ರಿ ವಿದೇಶಿ ವ್ಯವಹಾರ ನೋಡಿಕೊಳ್ಳುತ್ತಿದ್ದ. ವಿದೇಶಿ ವ್ಯವಹಾರ ಯಾರು ನೋಡಿಕೊಳ್ಳುತ್ತಿದ್ರ? ಮಹಾಸಂಧಿ ವಿಗ್ರಹಿ ಎಂಬುವ ಮಂತ್ರಿ. ಆ ನಂತರ ಆಡಳಿತ ಅನುಕೂಲಕ್ಕಾಗಿ, ಆಡಳಿತ ಅನುಕೂಲ ಆಗಬೇಕಂತೇಳಿ ಸಾಮ್ರಾಜ್ಯವನ್ನು ಬೇರೆ ಬೇರೆ ಮಾಡಲಾಗಿತ್ತು. ರಾಷ್ಟ್ರ ಅಂತೇಳಿ, ರಾಷ್ಟ್ರ ಅಂದ್ರೆ ಮಂಡಲ ಅಂತ ಅರ್ಥ ಕೊಡುತ್ತೆ. ರಾಷ್ಟ್ರ, ವಿಷಯ, ನಾಡು, ಗ್ರಾಮಗಳಾಗಿ ವಿಭಜಿಸಲಾಗಿತ್ತು ಅಂತ ನೋಡ್ಬೋದು. ಗ್ರಾಮದ ಮುಖ್ಯಸ್ಥನಿಗೆ ಗ್ರಾಮಪತಿ ಅಥವಾ ಪ್ರಭುಗಾವುಂಡ ಅಂತ ಇದ್ರು. ಅವನೇ ಗ್ರಾಮದ ಮುಖ್ಯಸ್ಥನಾಗಿದ್ದ. ಗ್ರಾಮ ಲೆಕ್ಕಿಗ ಈತನ ಸಹಾಯಕನಾಗಿ ಕೆಲಸ ಮಾಡ್ತಾ ಇದ್ದ. ಅದಂತರ ಗ್ರಾಮ ಆಯ್ತು. ನಾಡು ಅಂದ್ರೇನು? ನಾಡುಗಳಲ್ಲಿ ನಾ ನಾಡಗಾವುಂಡ ಎಂಬ ಅಧಿಕಾರಿ ಇದ್ದನು. ಇದೇ ರೀತಿ ಇದು ನಾಡು ಅಂದ್ರಿಗಿನ ಗೊತ್ತಾಯ್ತು. ವಿಷಯ ಅಂದ್ರಿಗಿನ ವಿಷಯಪತಿ ಮತ್ತು ರಾಷ್ಟ್ರಪತಿ ಜಿಲ್ಲೆ ಅಥವಾ ವಿಷಯಕ್ಕೂ ಹಾಗೂ ರಾಷ್ಟ್ರಕ್ಕೂ ಅಧಿಕಾರಿಯಾಗಿದ್ರು ಅಂತಕ್ಕಂಥದ್ದು. ಓಕೆನಾ? ಅದಂತರ ಭೂಕಂದಾಯ, ಸರಕು, ಮನೆ, ಅಂಗಡಿಗಳ ಮೇಲಿನ ಸುಂಕ, ನದಿ ದಾಟಿಸುವಂತಹ ವೃತ್ತಿಗಳ ಮೇಲಿನ ತೆರಿಗೆ ರಾಜ್ಯದ ಆದಾಯವಾಗಿದ್ದವು ಅಂತಕ್ಕಂಥದ್ದು. ವಿದೇಶಿ ವ್ಯವಹಾರದಿಂದ ರಾಜ್ಯಕ್ಕೆ ಅಪಾರ ಸುಂಕ ಬರುತ್ತಿತ್ತು ಅಂತ ನೋಡ್ಬೋದು. ಓಕೆ, ಇಲ್ಲಿ ಮಕ್ಕಳೇ, ಎಂಟನೇದು, ರಾಷ್ಟ್ರಕೂಟರ ಶೈಕ್ಷಣಿಕ ವ್ಯವಸ್ಥೆಯ ಬಗ್ಗೆ ಬರೆಯಿರಿ ಅಂತಿದೆ. ಉತ್ತರ, ರಾಷ್ಟ್ರಕೂಟರ ಶೈಕ್ಷಣಿಕ ವ್ಯವಸ್ಥೆಯ ಬಗ್ಗೆ ನೋಡುವುದಾದ್ರೆ ಅಂತ ಕಂಡುಬಾರ್ದು. ಯಾವ ರೀತಿ ಪ್ರಶ್ನೆ ಇತ್ತು ಅದೇ ರೀತಿ ಇಲ್ಲಿ ಉತ್ತರದಲ್ಲಿ ಬರ್ದು ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತಂಡಿ. ಮಠಗಳು, ಅಗ್ರಹಾರಗಳು ಅಂದಿನ ಪ್ರಮುಖ ಶೈಕ್ಷಣಿಕ ಕೇಂದ್ರಗಳಾಗಿದ್ದವು ಅಂತಕ್ಕಂಥದ್ದು. ಸಂಸ್ಕೃತ, ವೇದ, ಜ್ಯೋತಿಷ್ಯ, ತರ್ಕಶಾಸ್ತ್ರ, ಪುರಾಣಗಳಲ್ಲಿ ಶಿಕ್ಷಣ ನೀಡುತ್ತಿದ್ದರು ಅಂತಕ್ಕಂಥದ್ದು. ಓಕೆ, ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಸಾಲೋಟ ಸಾಲೋಟಗಿ ಪ್ರಮುಖ ವಿದ್ಯಾ ಕೇಂದ್ರಗಳಲ್ಲೊಂದಾಗಿತ್ತು ಅಂತ ನೋಡ್ಬೋದು. ಓಕೆ, ಒಂಬತ್ತನೇ ನೋಡಿ, ಎಲ್ಲೋರಾದ ಕೈಲಾಸನಾಥ ದೇವಾಲಯದ ಬಗ್ಗೆ ಬರೀರಿ ಅಂತಿದೆ. ಉತ್ತರ, ಎಲ್ಲೋರಾದ ಕೈಲಾಸನಾಥ ದೇವಾಲಯದ ಬಗ್ಗೆ ನೋಡುವುದಾದ್ರೆ ಅಂತ ಯಾವ ರೀತಿ ಪ್ರಶ್ನೆ ಇತ್ತು ಅದೇ ರೀತಿಯಾಗಿ ಇಲ್ಲಿ ಬರೆದು ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗ್ತಾನೆ. ಒಂದನೇ ಕೃಷ್ಣನು ಈ ದೇವಾಲಯವನ್ನು ಕಟ್ಟಿಸಿದನು ಅಂತಕ್ಕಂಥದ್ದು. ಈ ಮಂದಿರವು ಏಕಶಿಲೆಯ ಅದ್ಭುತ ರಚನೆಯಾಗಿದೆ. ಇದು ನೂರು ಅಡಿ ಎತ್ತರ, ಇನ್ನೂರ ಎಪ್ಪತ್ತಾರು ಅಡಿ ಉದ್ದ ಹಾಗೂ ನೂರ ಐವತ್ನಾಲ್ಕು ಅಡಿ ಅಗಲವಾಗಿದ್ದು ಬೃಹತ್ ಬಂಡೆಯನ್ನು ಕೊರೆದು ಕಟ್ಟಲಾಗಿದೆ ಅಂತ ನೋಡ್ಬೋದು. ಓಕೆ, ಅದಾದ ನಂತರ ಹತ್ತನೇ ಪ್ರಶ್ನೆ ನೋಡಿ, ಓಕೆ, ಹತ್ತನೇ ಪ್ರಶ್ನೆ, ಕಲ್ಯಾಣದ ಚಾಲುಕ್ಯರು ಸಾಹಿತ್ಯಕ್ಕೆ ಯಾವ ರೀತಿಯ ಉತ್ತೇಜನ ನೀಡಿದರು ಅಂತ ನೋಡಿದರೆ ಉತ್ತರ, ಕ ಚಾಲುಕ್ಯರ ಕಾಲದಲ್ಲಿ ಸಾಹಿತ್ಯಕ್ಕೆ ಪ್ರೋತ್ಸಾಹ ದೊರ ದೊರಕಿತು. ಜೈನ ವಿದ್ವಾಂಸರ ನೆರವಿನಿಂದ ಕನ್ನಡ ಸಾಹಿತ್ಯವು ಅಭಿವೃದ್ಧಿ ಹೊಂದಿತು ಅಂತಕ್ಕಂಥದ್ದು. ಈ ಕಾಲದ ಕವಿ ಕವಿಗಳ ಕೃತಿಗಳನ್ನು ನೋಡಿದರೆ ಇಲ್ಲಿ ಈ ಕಾಲದಲ್ಲಿರ್ತಕ್ಕಂಥ ಕವಿ ಕೃತಿಗಳನ್ನು ನೋಡುತ್ತಾರೆ ಅಂತಕ್ಕಂಥದ್ದು. ಇಲ್ಲಿ ನೋಡಿ, ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ. ರನ್ನನ ಗದಾಯುದ್ಧ, ಇದನ್ನ ನಾವು ಸಾಹಸ ಭೀಮ ವಿಜಯ ಅಂತಾನೂ ಕರಿತೇವೆ. ದುರ್ಗಸಿಂಹನ ಪಂಚತಂತ್ರ ಅಂತಕ್ಕಂಥದ್ದು, ಬಿಲ್ಹಣನ ವಿಕ್ರಮಾಂಕ ದೇವ ಅಂತಕ್ಕಂಥದ್ದು. ಅದ ಅಂತ ಬಿಲ್ಹಣನ ವಿಕ್ರಮಾಂಕ ದೇವ ಆಯ್ತಾ. ನಯಸೇನನ ಧರ್ಮ ಧರ್ಮಾಮೃತ ಅಂತಕ್ಕಂಥದ್ದು, ವಿಜ್ಞಾನೇಶ್ವರನ ಮಿತಾಕ್ಷರ ಕಾನೂನು ಗ್ರಂಥ ಅಂತಕ್ಕಂಥದ್ದು, ಮೂರನೇ ಸೋಮೇಶ್ವರ ರಾಜನಾಗಿರ್ತಕ್ಕಂಥ ಮೂರನೇ ಸೋಮೇಶ್ವರನ ಮಾನಸೋಲ್ಲಾಸ, ಇದು ಸಂಸ್ಕೃತ ವಿಶ್ವಕೋಶವೆನಿಸಿದೆ ಅಂತಕ್ಕಂಥ ನೋಡ್ಬೋದು. ಇಲ್ಲದ ನಂತರ ಬಸವಣ್ಣ, ಅಕ್ಕ ಮಹಾದೇವಿ, ಅಲ್ಲಮ ಪ್ರಭು, ಮಾಚಯ್ಯ ಇವರ ವಚನಗಳ ಸಾಹಿತ್ಯಕ್ಕೆ ವಿಶಿಷ್ಟವಾಗಿವೆ. ಇವರಲ್ಲಿ ಅನೇಕ ವಚನಕಾರರ ಹೆಸರುಗಳು ನೀವು ಬರಿತಾ ಹೋಗ್ಬೋದು ಮಕ್ಕಳೇ. ಓಕೆ, ಹಾಗಾದ್ರೆ ಈ ಒಂದು ಮಾಹಿತಿ ಅಂತ ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ಮತ್ತು ತುಂಬಾ ಸೇತೆ ಇನ್ನೊಬ್ರು ಶೇರ್ ಮಾಡಿ ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೇನೆ ಇಂತಹ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯ ಭೇಟಿ ಆಗ್ತಾನೆ. ನಿಮಗೆ ಯಾವ ಒಂದು ಅಧ್ಯಯನದ ಅಭ್ಯಾಸ ಬೇಕಂತ ಹೇಳಿ ಕಾನ್ಸ್ಟೆಂಟ್ ಕಾಲ್ ಮಾಡಿ. ಆ ಒಂದು ಅಧ್ಯಯನ ಅಭ್ಯಾಸದಲ್ಲಿ ನಾನು ಪ್ರಯತ್ನ ಮಾಡ್ತೇನೆ. ಮತ್ತೊಂದು ಹೊಸ ವಿಷಯ ಭೇಟಿ ಆಗ್ತೇನೆ. Thank you, thank for watching, bye.